ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಮಹಾನ್ ಸಾಹಸಿ ಯಾರು? ಹೀಗೊಂದು ಪ್ರಶ್ನೆಯನ್ನ ಮುಂದಿಟ್ರೆ ತಕ್ಷಣ ನೆನಪಾಗುವಂತ ಹೆಸರು ಅಂದ್ರೆ ಅದು ನಟ, ನಿರ್ಮಾಪಕ, ನಿರ್ದೇಶಕ dwarakish. ಯಾವ ಕಾರಣಕ್ಕಾಗಿ ಸಿನಿಮಾ ಇಂಡಸ್ಟ್ರಿಯ ಮಹಾನ್ ಸಾಹಸಿ ಅಂತೀವಿ ಅಂದ್ರೆ, ನಾನಾ ರೀತಿಯಾದಂಥ ಪ್ರಯೋಗವನ್ನ ಮಾಡಿದ್ರು, ಕೈ ಸುಟ್ಕೊಂಡ್ರು, ಒಮ್ಮೆ ಮೇಲ್ಗಡೆ ಹೋದ್ರು ದೊಪ್ಪಂತ ಕೆಳಗಡೆ ಬಿದ್ರು, ಸಾಲು ಸಾಲು ಸಿನಿಮಾಗಳು ಫೇಲ್ಯೂರ್ ಆಯ್ತು, ನಷ್ಟವನ್ನ ಅನುಭವಿಸಿದ್ರು, ಮನೆ ಮಠ ಎಲ್ಲವನ್ನೂ ಕಳ್ಕೊಂಡು ಬಾಡಿಗೆಗೆ ಮನೆಗೆ ಬಂದ್ರು. ಆದ್ರೂ ಕೂಡ ಸಿನಿಮಾ ಹುಚ್ಚು, ಸಿನಿಮಾ ಇಂಡಸ್ಟ್ರಿಯ ಹುಚ್ಚು ದೂರ ಆಗ್ಲೇ ಇಲ್ಲ. ಸಿನಿಮಾದಿಂದ ದೂರ ಆಗುವಂತ ಯೋಚನೆಯನ್ನ ಮಾಡ್ಲೇ ಇಲ್ಲ. ಮತ್ತೆ ಮತ್ತೆ ಸಿನಿಮಾವನ್ನ ಮಾಡ್ತಾನೆ ಇದ್ರು, ಮತ್ತೆ ಮತ್ತೆ ಕೈ ಸುಟ್ಕೊಳ್ತಾ ಇದ್ರು. ಒಮ್ಮೆ ನಷ್ಟ, ಒಮ್ಮೆ ಲಾಭ, ಒಮ್ಮೆ ಯಶಸ್ಸು, ಮತ್ತೊಮ್ಮೆ ಫೇಲ್ಯೂರ್, ಇದೆಲ್ಲವನ್ನು ಕೂಡ ನಿರಂತರವಾಗಿ dwarakish ನೋಡ್ತಾನೆ ಹೋದ್ರು. ಇಂತಹ ಅಪರೂಪದ ಮಹಾನ್ ಸಾಹಸಿಯನ್ನ ಕನ್ನಡ ಸಿನಿಮಾ ಇಂಡಸ್ಟ್ರಿ ಇವತ್ತು ಕಳ್ಕೊಂಡಿದೆ. ಹಿಂದಿನ ವಿಡಿಯೋದಲ್ಲಿ dwarakish ಅವರ ಬದುಕಿಗೆ ಸಂಬಂಧಪಟ್ಟ ಒಂದಷ್ಟು ಸಂಗತಿಯನ್ನ ನಿಮ್ಮ ಮುಂದೆ ಇಟ್ಟಿದ್ದೆ. ಈ ವಿಡಿಯೋದಲ್ಲಿ dwarakish ಯಾವ ಕಾರಣಕ್ಕಾಗಿ ಫೇಲ್ಯೂರ್ ಅನ್ನ ಕಂಡ್ರು, ಅವರ ಬದುಕಿನಲ್ಲಿ ಆ ಏರಿಳಿತ ಆಯ್ತಲ್ಲ, ಅದು ಯಾವ ಕಾರಣಕ್ಕಾಗಿ ಏನೇನಾಯ್ತು ಎನ್ನುವಂಥ ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಯಾವ ಕಾರಣಕ್ಕಾಗಿ ಅಂದ್ರೆ, dwarakish ಅವರ ಬದುಕು ಅದೆಷ್ಟೋ ಮಂದಿಗೆ ಪಾಠ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಮ್ಮೆಲ್ರಿಗೂ ಕೂಡ ಬದುಕಿನ ಪಾಠವನ್ನ ಬಹಳ ಚೆನ್ನಾಗಿ ಕಲಿಸುತ್ತೆ. ಏನ್ ಮಾಡಬೇಕು, ಏನ್ ಮಾಡಬಾರದು ಅನ್ನೋದನ್ನ dwarakish ಅವರ ಬದುಕು ನಮಗ್ ಬಹಳ ಚೆನ್ನಾಗಿ ಹೇಳ್ತಾ ಹೋಗುತ್ತೆ. ಆ ಕಾರಣಕ್ಕಾಗಿ ಈ ಸಂಗತಿಯನ್ನ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಬಂಧುಗಳೇ, ಹೆಚ್ಚು ಕಡಿಮೆ ಸಾವಿರದ ಒಂಬೈನೂರ ಎಂಬತ್ತ ಐದಕ್ಕೆ dwarakish ಅವರೇನಾದ್ರೂ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಗುಡ್ ಬೈ ಹೇಳಿದ್ರೆ ಇವತ್ತು ರಾಜನ ರೀತಿಯಲ್ಲಿ ಬದುಕನ್ನ ಸಾಗಿಸ್ತಾ ಇದ್ರು. ಇವತ್ತು ನಾವ್ಯಾರು ಕೂಡ dwarakish ಅವರ ಬದುಕು ಹಾಗಾಯ್ತು ಹೀಗಾಯ್ತು, ಏರಿಳಿತವನ್ನ ಕಂಡ್ರು, ಇದ್ಯಾವುದ್ರ ಬಗ್ಗೆಯೂ ಕೂಡ ಮಾತಾಡ್ತಾ ಇರ್ಲಿಲ್ಲ. dwarakish ಅವರು ರಾಜನ ತರ ಸಿನಿಮಾ ಇಂಡಸ್ಟ್ರಿಯಲ್ಲಿದ್ರು, ಇವತ್ತು ರಾಜನಂತೆಯೇ ಇದ್ದಾರೆ ಎನ್ನುವಂತ ಮಾತನ್ನ ಹೇಳ್ತಾ ಇದ್ವಿ. ಬಂಧುಗಳೇ, ಇನ್ನೊಂದು ವಿಚಾರವನ್ನು ಇಲ್ಲಿ ಪ್ರಸ್ತಾಪ ಮಾಡಲೇಬೇಕು. ಬದುಕು ಯಾವತ್ತೂ ಕೂಡ ಅಂದುಕೊಂಡ ಹಾಗೆ ಇರೋದಿಲ್ಲ. ಒಮ್ಮೆ ಮೇಲ್ಗಡೆ ಹೋದ್ರೆ ದೊಪ್ಪಂತ ಕೆಳಗಡೆ ಬೀಳುತ್ತೆ ಎನ್ನುವಂತ ಮಾತನ್ನು ಹೇಳ್ತಿರ್ತೀವಲ್ಲ, ಅದಕ್ಕೂ ಕೂಡ ಬಹಳ ಸ್ಪಷ್ಟವಾದಂತ ಉದಾಹರಣೆ ಅಂದ್ರೆ ಅದು ನಟ, ನಿರ್ದೇಶಕ, ನಿರ್ಮಾಪಕರಾಗಿರುವಂತ dwarakish. dwarakish ಅವರ ಆ ಫೇಲ್ಯೂರ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸಂಗತಿಯನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಟ dwarakish ಸಿನಿಮಾ ಇಂಡಸ್ಟ್ರಿಗೆ ಬಂದಾಗ ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ ಎನ್ನುವಂತ ಪರಿಸ್ಥಿತಿ ಇತ್ತು. ಡಾಕ್ಟರ್ ರಾಜ್ಕುಮಾರ್ ಅವರ ಕಾಲ್ ಶೀಟ್ ಸಿಗುತ್ತೆ, ರಜನಿಕಾಂತ್ ಅವರ ಜೊತೆಗೆ ಮೂರ್ ಮೂರು ಸಿನಿಮಾವನ್ನ ಮಾಡ್ತಾರೆ, ವಿಷ್ಣುವರ್ಧನ್ ಅವರ ಜೊತೆಗಿನ ಸ್ನೇಹ, ಆ ಸ್ನೇಹದಿಂದಾಗಿ ಮಾಡಿದಂತಹ ಸಾಲು ಸಾಲು ಸಿನಿಮಾಗಳೆಲ್ಲವೂ ಕೂಡ ಹಿಟ್ಟಾಗ್ತಾ ಹೋಗುತ್ತೆ. ಎಲ್ಲಾ ಸಿನಿಮಾಗಳಿಂದಲೂ ಕೂಡ ಬೇಕಾದಷ್ಟು ಹಣ ಬರ್ತಾ ಹೋಗುತ್ತೆ. ಹೀಗಾಗಿ dwarakish ಅವರು ಅದ್ದೂರಿಯಾಗಿ ಸಿನಿಮಾವನ್ನ ನಿರ್ಮಾಣ ಮಾಡ್ತಾ ಇದ್ರು, ಅದ್ದೂರಿಯಾದಂಥ ಕಾರ್ನಲ್ಲಿ ಓಡಾಡ್ತಾ ಇದ್ರು, ಅಂದ್ರೆ ಐಷಾರಾಮಿ ಕಾರ್ನಲ್ಲಿ, ಐಷಾರಾಮಿ ಮನೆಯಲ್ಲಿ ವಾಸ ಮಾಡ್ತಾ ಇದ್ರು. ಅಷ್ಟು ಮಾತ್ರ ಅಲ್ಲ, dwarakish ಅವರ ಲೈಫ್ ಸ್ಟೈಲೇ ಬಹಳ ಅದ್ಭುತವಾಗಿತ್ತು ಅಂತ ಅವ್ರನ್ನ ಹತ್ತಿರದಿಂದ ಕಂಡಂತವ್ರು ಹೇಳ್ತಾರೆ. ಅಂದ್ರೆ ಅಷ್ಟೊಂದು ಚೆನ್ನಾಗಿತ್ತು dwarakish ಅವರ ಬದುಕು, ಅಷ್ಟು ಚೆನ್ನಾಗಿ ಲೈಫನ್ನ ಲೀಡ್ ಮಾಡ್ತಾ ಇದ್ರು ಅಂತ. dwarakish ಅವರನ್ನ ನೋಡಿದಂಥವ್ರು ಪ್ರತಿಯೊಬ್ರು ಅಂದ್ಕೊಳ್ತಾ ಇದ್ರಂತೆ, ಬದುಕಿದ್ರೆ ಈ ಮನುಷ್ಯನ ರೀತಿಯಲ್ಲಿ, ರಾಜನ ರೀತಿಯಲ್ಲಿ ಬದುಕಬೇಕು, ಎಂಥ ಅದ್ಭುತವಾದಂಥ ಲೈಫ್ ಅಪ್ಪ ಈ ಮನುಷ್ಯಂದು ಅಂತ. ಆದ್ರೆ ಎಲ್ಲವೂ ಕೂಡ ಅಂದುಕೊಂಡ ರೀತಿಯಲ್ಲಿ ಇರೋದಿಲ್ಲ ಈ ಬದುಕಿನಲ್ಲಿ, ಯಾವಾಗ ಏನು ಬೇಕಾದರೂ ಆಗಬಹುದು. dwarakish ಅವರ ಬದುಕಿನಲ್ಲೂ ಕೂಡ ಹಾಗೇ ಆಗ್ತಾ ಹೋಗುತ್ತೆ. ಹಾಗಂದ ಮಾತ್ರಕ್ಕೆ dwarakish ಅವರಿಗೆ ಯಾವುದೋ ಚಟ ಇತ್ತು, ಯಾವುದೋ ದಂಧೆ ಮಾಡ್ತಾ ಇದ್ರು, ಇನ್ನೆಲ್ಲೋ ತಗೊಂಡೋಗಿ ಹಣ ಹಾಕ್ತಾ ಇದ್ರು ಅಂತಲ್ಲ. ಅವರು ಕಳ್ಕೊಂಡಿದ್ದು ಪೂರ್ತಿ ಸಿನಿಮಾ ಇಂಡಸ್ಟ್ರಿಯಲ್ಲೇ, ಹಣ ಹಾಕಿದ್ದು ಪೂರ್ತಿ ಸಿನಿಮಾ ಇಂಡಸ್ಟ್ರಿಗೆ. dwarakish ಅವರಿಗೆ ಮೊದಲ ಪೆಟ್ಟು ಬಿದ್ದಿದ್ದು ವಿಷ್ಣುವರ್ಧನ್ ಅವರ ಜೊತೆಗಿನ ಸ್ನೇಹ ಹಾಳಾದಂಥ ಕಾರಣಕ್ಕಾಗಿ. ವಿಷ್ಣುವರ್ಧನ್ ಅವರ ಜೊತೆಗೆ ಅದ್ಭುತವಾದಂಥ ಸ್ನೇಹ ಇತ್ತು. dwarakish ಅವರೇ ಬಿ ಗಣಪತಿ ಅವರ ಚಾನಲಲ್ಲಿ ಎಲ್ಲವನ್ನು ಕೂಡ ಹೇಳ್ಕೊಳ್ತಾ ಹೋಗ್ತಾರೆ, ಅವರೇ ಪಶ್ಚಾತ್ತಾಪವನ್ನು ಪಡ್ತಾ ಹೋಗ್ತಾರೆ. ವಿಷ್ಣುವರ್ಧನ್ ಅವರಿಗೆ ನಾನು ಮರ್ಯಾದೆ ಕೊಡಬೇಕಾಗಿತ್ತು, ಆತ ಓರ್ವ ಮೇರು ನಟ, ಆದ್ರೆ ನಾನು ಟೇಕನ್ ಫಾರ್ ಗ್ರಾಂಟೆಡ್ ಎನ್ನುವ ರೀತಿಯಲ್ಲಿ ಆತನನ್ನ ತೀರಾ ಸರಿಯಾದ ರೀತಿಯಲ್ಲಿ ನಡ್ಸ್ಕೊಳ್ಳಿಲ್ಲ ನಾನು, ಆತನಿಗೆ ಕೊಡಬೇಕಾದಂಥ ಮರ್ಯಾದೆ ಗೌರವ ಯಾವುದನ್ನೂ ಕೂಡ ಕೊಡಲಿಲ್ಲ, ಹೀಗಾಗಿ ನಮ್ಮ ನಡುವೆ ಮುನಿಸು ಬಂತು ಅಂತ ಅವರೇ ಹೇಳ್ಕೊಳ್ತಾರೆ. ಅದೇ ರೀತಿಯಾಗಿ ಆಗತ್ತೆ, ವಿಷ್ಣುವರ್ಧನ್ ಜೊತೆ ಸಂಬಂಧ ಹಾಳಾಗಿ ಬಿಡುತ್ತೆ. ಹೀಗಾಗಿ ಹೊಸ ಹೊಸ ಹೀರೋಗಳನ್ನ ಪರಿಚಯಿಸುವಂತ ಪ್ರಯತ್ನವನ್ನ ಪಾಡ್ತಾ ಮಾಡ್ತಾರೆ. ಅದರಲ್ಲಿ dwarakish ಅವರು ಫೇಲ್ಯೂರ್ ಆಗ್ತಾ ಹೋಗ್ತಾರೆ. ಅಷ್ಟು ಮಾತ್ರ ಅಲ್ಲ, ಗೌರಿ ಕಲ್ಯಾಣ ಎನ್ನುವಂಥ ಸಿನಿಮಾದಲ್ಲಿ ವಿಷ್ಣುವರ್ಧನ್ ಅವರ ರೀತಿಯಲ್ಲೇ ಇನ್ನೊಬ್ಬ ನಟನನ್ನ ಬೆಳೆಸ್ತೀನಿ ಅಂತ ಹರ್ಷವರ್ಧನ್ ಎನ್ನುವಂಥ ನಟನನ್ನ ಕರ್ಕೊಂಡು ಬರ್ತಾರೆ. ಅದು ಕೂಡ ಸಕ್ಸಸ್ ಆಗ್ಲಿಲ್ಲ. dwarakish ಅವರ ಮೊದಲ ಫೇಲ್ಯೂರ್ಗೆ ಕಾರಣ ವಿಷ್ಣುವರ್ಧನ್ ಅವರಿಗೆ ಕೊಡಬೇಕಾದಂಥ ಗೌರವ ಕೊಡ್ಲಿಲ್ಲ. ಸ್ವತಃ ಅವರೇ ಹೇಳ್ಕೊಂಡ ಕಾರಣಕ್ಕಾಗಿ ಈ ಮಾತನ್ನ ಹೇಳ್ತಿದ್ದೀನಿ. ಇದರಿಂದಾಗಿ ವಿಷ್ಣುವರ್ಧನ್ ಜೊತೆಗಿದ್ದಾಗ ಸಿನಿಮಾಗಳೆಲ್ಲವೂ ಕೂಡ ಹಿಟ್ ಆಗ್ತಾ ಹೋಯ್ತು. ಅದಾದ ಬಳಿಕ ಬೇರೆ ಬೇರೆ ಪ್ರಯೋಗಗಳನ್ನು ಮಾಡೋದಕ್ಕೆ ಮುಂದಾದ್ರು, ಹೊಸ ಹೊಸಬ್ರನ್ನ ಕರ್ಕೊಂಡು ಬರೋದಕ್ಕೆ ಮುಂದಾದ್ರು, ಅದ್ಯಾವುದು ಕೂಡ dwarakish ಅವರ ಕೈ ಹಿಡಿಲಿಲ್ಲ. ಅಲ್ಲಿಂದ ಫೇಲ್ಯೂರ್ ಶುರುವಾಗತ್ತೆ. ಮೊದಲಿಗೆ ಅವರಿಗೆ ಹೊಡೆತ ಕೊಟ್ಟಂತ ಸಿನಿಮಾ ಅಂದ್ರೆ ಆಫ್ರಿಕಾದಲ್ಲಿ ಶೀಲಾ ಎನ್ನುವಂಥ ಸಿನಿಮಾ. ನಾಲ್ಕು ಭಾಷೆಯಲ್ಲಿ ರೆಡಿಯಾದಂತಹ ಸಿನಿಮಾ, ಜೊತೆಗೆ ವಿದೇಶದಲ್ಲೂ ಹೋಗಿ ಶೂಟಿಂಗ್ ಮಾಡಿದಂತಹ ಸಿನಿಮಾ ಅದು. ಅದು ಅಟ್ಟರ್ ಫ್ಲಾಪ್ ಆಗಿಬಿಡುತ್ತೆ, ಬಹು ದೊಡ್ಡ ಫೇಲ್ಯೂರ್ ಆಗಿಬಿಡುತ್ತೆ dwarakish ಅವರಿಗೆ. ಅಲ್ಲಿಂದ ಸುಧಾರಿಸ್ಕೊಳ್ಳೋದು ಬಹಳ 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 ಕಷ್ಟ ಎನ್ನುವಂಥ ಪರಿಸ್ಥಿತಿ dwarakish ಅವರಿಗೆ ಎದುರಾಗಿ ಬಿಡುತ್ತೆ. ಅಲ್ಲಿಂದ ಹೆಚ್ಚು ಕಡಿಮೆ ಹತ್ತೊಂಬತ್ತು ಸಿನಿಮಾ ಸತತವಾದಂಥ ಸೋಲನ್ನ ಕಾಣ್ತಾ ಹೋಗುತ್ತೆ. ಮಧ್ಯದಲ್ಲಿ ಶ್ರುತಿ ಎನ್ನುವಂಥ ಸಿನಿಮಾ ಒಂದು ಹಿಟ್ ಆಗುತ್ತೆ. ಅದಾದ ಬಳಿಕ ಬಂದಂಥ ಯಾವ ಸಿನಿಮಾಗಳು ಕೂಡ dwarakish ಅವರ ಕೈ ಹಿಡಿಲಿಲ್ಲ. ಹೆಚ್ಚು ಕಡಿಮೆ ಹದಿನೆಂಟು ವರ್ಷಗಳ ಕಾಲ ನಿರಂತರವಾದಂಥ ಫ್ಲಾಪ್, ಒಂದು ರೀತಿಯಲ್ಲಿ ವನವಾಸವನ್ನೇ ಅನುಭವಿಸುವಂಥ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. ಅದಕ್ಕೆ ಕಾರಣ ಹೊಸ ಹೊಸ ನಟರನ್ನ ಪರಿಚಯಿಸುವಂತ ಪ್ರಯತ್ನ ಪಡ್ತಾರೆ, ಹೊಸ ಹೊಸ ಪ್ರಯೋಗಗಳನ್ನ ಮಾಡೋದಕ್ಕೆ ಮುಂದಾಗ್ತಾರೆ. ಅದು ಯಾಕೋ ಏನೋ ಜನರಿಗೆ ರುಚಿಸ್ಲೇ ಇಲ್ಲ, ಜನರಿಗೆ ಇಷ್ಟ ಆಗ್ಲೇ ಇಲ್ಲ. ಅದ್ರ ನಡುವೆಯೂ ಕೂಡ ವಿಷ್ಣುವರ್ಧನ್ ಮಧ್ಯದಲ್ಲಿ ಒಂದು ಕಾಲ್ ಶೀಟ್ ಕೊಟ್ಟಿದ್ರು, ಅದೊಂದು ಸ್ವಲ್ಪ ಮಟ್ಟಿಗೆ dwarakish ಅವರ ಕೈ ಹಿಡಿತು. ಅದರ ಹೊರತಾಗಿ blockbuster hit, super duper hit ಎನ್ನುವಂಥ ಪರಿಸ್ಥಿತಿ dwarakish ಅವರಿಗೆ ಇರಲೇ ಇಲ್ಲ. ಕೊನೆಗೆ dwarakish ಅವರ ಕೈ ಹಿಡಿದಿದ್ದು ಒನ್ಸ್ ಅಗೇನ್ ವಿಷ್ಣುವರ್ಧನ್ ಅವರು. dwarakish ಅವರ ಮಗ ವಿಷ್ಣುವರ್ಧನ್ ಅವರ ಜೊತೆ ಹೋಗಿ ಮಾತನಾಡಿದ ಕಾರಣಕ್ಕಾಗಿ ವಿಷ್ಣುವರ್ಧನ್ ಅವರು ಕಾಲ್ ಶೀಟ್ ಕೊಡ್ತಾರೆ. ಅದೇ ಆಪ್ತ ಮಿತ್ರ ಎನ್ನುವಂಥ cinema. Apta Mitra super duper hit ಆಗುತ್ತೆ. dwarakish ಅವರು ಏನೇನು ಕಳ್ಕೊಂಡಿದ್ರು ಅದೆಲ್ಲವನ್ನೂ ಕೂಡ ವಾಪಸ್ ಪಡಿತಾರೆ. ಆದ್ರೆ ಅದಾದ ಬಳಿಕ ಮತ್ತೆ ಮತ್ತೆ ಮಾಡಿದಂಥ ಎಡವಟ್ಟು, ಆಯುಷ್ಮಾನ್ ಭವ ಎನ್ನುವ ಸಿನಿಮಾ ಜೊತೆಗೆ ಒಂದಷ್ಟು ಸಿನಿಮಾಗಳೆಲ್ಲವೂ ಕೂಡ ಮಾಡ್ತಾರೆ. ಆ ಆಟ ಎನ್ನುವಂಥ ಸಿನಿಮಾ ಅದ್ಯಾವುದು ಕೂಡ dwarakish ಅವರ ಕೈ ಹಿಡಿಲ್ಲ ಅಥವಾ dwarakish ಕುಟುಂಬದ ಕೈ ಹಿಡಿಲಿಲ್ಲ. ಮತ್ತೊಮ್ಮೆ ಆ ಕುಟುಂಬ ಸಂಕಷ್ಟಕ್ಕೀಡಾಗುವಂಥ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. ಇನ್ನು ಅವರ ವೈಯಕ್ತಿಕ ಬದುಕಿನ ವಿಚಾರ ಅಂದ್ರೆ ಏನೇನು ಕಳ್ಕೊಂಡ್ರು ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ಈ ಸಿನಿಮಾಗಳು ಅಟ್ಟರ್ ಫ್ಲಾಪ್ ಆಗ್ತಿದ್ದ ಕಾರಣಕ್ಕಾಗಿ dwarakish ಅವರು ಸಾಕಷ್ಟು ಆಸ್ತಿ ಪಾಸ್ತಿಯನ್ನ ಕಳ್ಕೊಳ್ತಿದ್ರು. ಆದ್ರೆ ಯಾವತ್ತೂ ಕೂಡ ಯೋಚನೆ ಮಾಡ್ತಾ ಇರ್ಲಿಲ್ಲ ಅಂತ. ಅಷ್ಟೆಲ್ಲ ಕಳ್ಕೊಂಡ್ರು ಕೂಡ ಆಸ್ತಿ ಪಾಸ್ತಿ ಮಾರ್ತಾ ಇದ್ರು, ಸಿನಿಮಾಗೆ ದುಡ್ಡು ಹಾಕ್ತಾ ಇದ್ರು, ಬೇರೆ ಬೇರೆ ಸಿನಿಮಾಗಳಿಗೆ ಫೈನಾನ್ಸ್ ಮಾಡ್ತಾ ಇದ್ರು. ಇವತ್ತು ಬರಬಹುದು ನಾಳೆ ಬರಬಹುದು ಎನ್ನುವಂಥ ನಿರೀಕ್ಷೆ. ಒಂದಷ್ಟು ಜನರ ಹತ್ರ ಸಾಲ ತಗೊಂಡು ಬರ್ತಾ ಇದ್ರು, ಸಾಲ ಕೊಡೋರು ಅವ್ರಿಗೆ ಬೇಕಾದಷ್ಟಿದ್ರು. ಆದ್ರೆ ಯಾವ ಸಿನಿಮಾವೂ ಕೂಡ ಅವರ ಕೈ ಹಿಡಿದಿಲ್ಲ. ಪ್ರಮುಖವಾಗಿ ಮಾಡಿದಂಥ ಸೈಟ್ಗಳೆಲ್ಲವನ್ನೂ ಕೂಡ ಅವರು ಮಾರುವಂಥ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. ಹೆಚ್ಚು ಕಡಿಮೆ ಹದಿನೈದು ಮನೆಯನ್ನ ಮಾರಾಟ ಮಾಡಿಬಿಡ್ತಾರಂತೆ. ಎಲ್ಲ ಎನ್ ಆರ್ ಕಾಲೋನಿಯ ಮನೆ, ಪ್ಯಾಲೇಸ್ ಆರ್ಚರ್ಡ್ನಲ್ಲಿದ್ದಂಥ ದೊಡ್ಡ ಮನೆ, ಮದ್ರಾಸ್ನಲ್ಲಿದ್ದಂಥ ಬಹುದೊಡ್ಡ ಮನೆ, ಹಾಗೆ ಬೆಂಗಳೂರಿನ ಬೇರೆ ಬೇರೆ ಕಡೆಗಳಲ್ಲಿ ಇದ್ದಂಥ ಮನೆ, ಆ ಎಲ್ಲ ಮನೆಯನ್ನು ಕೂಡ ಮಾರಿಕೊಳ್ಳುವಂಥ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. ಹೆಚ್ಚು ಕಡಿಮೆ ಹದಿನೈದು ಮನೆಯನ್ನ ಮಾರ್ತಾರೆ. ಕೊನೆಯದಾಗಿ ಅವರು ಬಾಡಿಗೆ ಮನೆಗೆ ಬರ್ತಾರೆ. ಅದಾದ ಬಳಿಕ ಅವ್ರಿಗೆ ಸ್ವಂತ ಸೂರು ಅಂತ ಮಾಡ್ಕೊಂಡಿದ್ದು ಎಚ್ ಎಸ್ ಆರ್ ಲೇಔಟ್ನ ಮನೆ, ಅದು ಆಪ್ತಮಿತ್ರ ಸಿನಿಮಾದ ಲಾಭದಿಂದಾಗಿ. ಆದ್ರೆ ಮತ್ತೆ ಆ ಮನೆಯನ್ನು ಕೂಡ ಮಾರ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗುತ್ತೆ. ಮನೆ ದೊಡ್ಡದಾಗಿತ್ತು, ಜೊತೆಗೆ ಸಾಲ ಇತ್ತು ಎನ್ನುವ ಕಾರಣಕ್ಕಾಗಿ ಅದು dwarakish ಅವರು ಕೂಡ ಹೇಳ್ಕೊಳ್ತಾರೆ. ಅದಾದ ಬಳಿಕ ಕೊನೆಯ ದಿನಗಳಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಬಳಿ ಇರುವಂತ ಸ್ಮೈಲ್ ಗ್ರೀನ್ಸ್ ಎನ್ನುವಂಥ ವಿಲ್ಲಾದಲ್ಲಿ dwarakish ಅವರು ತಮ್ಮ ಪುತ್ರನ ಜೊತೆಗೆ ವಾಸ ಮಾಡ್ತಾ ಇದ್ರು. ಈ ರೀತಿಯಾಗಿ ಮನೆ, ಆಸ್ತಿ, ಜೊತೆಗೆ ಒಂದಷ್ಟು ವೆಹಿಕಲ್ಸು ಇದೆಲ್ಲವನ್ನು ಕೂಡ ಕಳ್ಕೊಳ್ಳುವಂತ ಪರಿಸ್ಥಿತಿ. ಐಷಾರಾಮಿ ಕಾರ್ನಲ್ಲಿ ಓಡಾಡ್ತಿದ್ದವರು ಕೊನೆಗೊಂದು ಅಂಬಾಸಿಡರ್ ಕಾರ್ ಮಾತ್ರ ಇಟ್ಕೊಂಡಿದ್ರಂತೆ. ಅಷ್ಟರ ಮಟ್ಟಿಗೆ ಅವರು ಸಿನಿಮಾ ಇಂಡಸ್ಟ್ರಿಯಲ್ಲಿ ನಷ್ಟವನ್ನ ಅನುಭವಿಸ್ತಾ ಹೋದಂಥವ್ರು. ಅದಕ್ಕೆ ಕಾರಣ ಅವರು ಮಾಡ್ಕೊಂಡಂತ ಎಡವಟ್ಟು. ಸ್ವತಃ dwarakish ಅವರೇ ಹೇಳ್ತಾರೆ, ನಾನೊಂದಷ್ಟು ಎಡವಟ್ಟನ್ನ ಮಾಡ್ಕೊಂಡೆ, ವಿಷ್ಣುವರ್ಧನ್ ಜೊತೆಗಿನ ಸ್ನೇಹವನ್ನ ಹಾಳು ಮಾಡ್ಕೊಂಡೆ, ಈ ಕಾರಣಕ್ಕಾಗಿ ನನ್ನ ಬದುಕು ಹೀಗಾಗಿ ಬಿಡ್ತು ಅಂತ ಹೇಳಿ. ಒಟ್ಟಾರೆಯಾಗಿ ಸಾವಿರದ ಒಂಬೈನೂರ ಎಂಬತ್ತ ಐದರವರೆಗೆ ಬಹಳ ಚೆನ್ನಾಗಿರ್ತಾರೆ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರೋದಿಲ್ಲ. ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಿದ್ದು ಒಂದು ಅರವತ್ಮೂರು ಅರವತ್ನಾಲ್ಕರ ಸಂದರ್ಭದಲ್ಲಿ. ಅಲ್ಲಿಂದ ಎಂಬತ್ತೈದರವರೆಗೆ ಬಹಳ ಅದ್ಭುತವಾಗಿರುತ್ತೆ. ಸಿನಿಮಾಗಳ ನಟನೆ ಮಾಡ್ತಾ ಇದ್ರು, ನಿರ್ದೇಶನ ಮಾಡ್ತಾ ಇದ್ರು, ಜೊತೆಗೆ ನಿರ್ಮಾಣದಲ್ಲೂ ಕೂಡ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ರು, ಎಲ್ಲವೂ ಕೂಡ ಚೆನ್ನಾಗಿತ್ತು. ಆದರೆ ಅದಾದ ಬಳಿಕ ಆಫ್ರಿಕಾದಲ್ಲಿ ಶೀಲಾ ಸಿನಿಮಾದಿಂದ ಶುರುವಾದಂಥ ಆ ನಷ್ಟ, ಆ ಫ್ಲಾಪ್ ಅನ್ನೋದು dwarakish ಅವರ ಬದುಕಿನ ನಿರಂತರವಾಗಿ ಕಾಣ್ತಾ ಹೋಗ್ಬೇಕಾಗತ್ತೆ. ಆಪ್ತಮಿತ್ರ ಸಿನಿಮಾ ಬಂದಿಲ್ಲ ಅಂತಾಗಿದ್ರೆ dwarakish ಅವರಿಗೆ ಸುಧಾರಿಸ್ಕೊಳ್ಳೋಕೆ ಸಾಧ್ಯ ಆಗದಂತಹ ಪರಿಸ್ಥಿತಿ ಎದುರಾಗ್ತಾ ಇತ್ತು. ಎಂಬತ್ತೈದಕ್ಕೆ ಇಂಡಸ್ಟ್ರಿ ಗುಡ್ ಬೈ ಹೇಳಿದ್ರೆ ರಾಜನ್ ಥರ ಬದುಕ್ತಾ ಇದ್ರು. ಆದ್ರೆ ಮತ್ತೆ ಮತ್ತೆ ಇಂಡಸ್ಟ್ರಿಯಲ್ಲಿ ತಮ್ಮಂತಾವು ತೊಡಗಿಸ್ಕೊಂಡ್ರು, ನಷ್ಟವನ್ನ ಅನುಭವಿಸಿದ್ರು. ಒಟ್ಟಾರೆಯಾಗಿ ತೀರಾ ಮೇಲಕ್ಕೆ ಹೋದಂಥ ನಟ ಹೇಗೆ ಕೆಳಗಡೆ ಬರಬಹುದು ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ dwarakish ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಮ್ಮೆಲ್ಲರ ಬದುಕಿಗೂ ಕೂಡ ಪಾಠ ಆಗತ್ತೆ. ಚೆನ್ನಾಗಿದ್ದಾಗ ನಾವೆಲ್ಲರೂ ಕೂಡ ಮೆರೆದಾಡ್ತೀವಿ, ಅದಾದ ಬಳಿಕ ಒದ್ದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಸ್ವತಃ dwarakish ಅವರು ಹೇಳ್ಕೊಂಡಿದ್ದಾರೆ, ನನಗೂ ಒಂದು ಕಾಲದಲ್ಲಿ ನನ್ನ ತಲೆ ಎಲ್ಲಿಗೆ ಹೋಗ್ತಿತ್ತಂತ ಗೊತ್ತಾಗ್ಲಿಲ್ಲ, ನನಗೂ ತಲೆಗೆ ಏರಿ ಬಿಟ್ಟಿತ್ತು, ನನಗೂ ಒಂದು ಹಂತಕ್ಕೆ ಅಹಂಕಾರ ಬಂದುಬಿಟ್ಟಿತ್ತು, ಸರಿಯಾಗಿ ಒಂದಷ್ಟು ಜನರು ನಡ್ಸ್ಕೊಳ್ಳಿಲ್ಲ, ಜೊತೆಗೆ ನನ್ನ ಕಿವಿ ಚುಚ್ಚೋರು ಕೂಡ ಬಹಳ ಜನ ಇದ್ರು, ಅದರ ಪ್ರತಿಫಲ ಎನ್ನುವಂತೆ ನಾನು ಕೂಡ ಅನುಭವಿಸ್ತೆ ಅಂತ ಸ್ವತಃ ಅವರೇ ಹೇಳ್ಕೊಳ್ತಾರೆ. ಇದು dwarakish ಅವರ ಬದುಕಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸಂಗತಿ. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.